ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಜೋಳದ ಕಡುಬು, ಅದಕ್ಕೆ ಒಂದು ಚಟ್ನಿ ಮಾಡೋಣ. ಚಟ್ನಿಗೆ ಬೇಕಾಗುವ ಪದಾರ್ಥಗಳು: ಹಸಿಮೆಣಸು ಒಂದು 10 ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿಯಷ್ಟು, ಒಂದು 4ರಿಂದ 5 ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ದಪ್ಪುಪ್ಪು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಅರ್ಧ ಕಪ್ನಷ್ಟು ಶೇಂಗಾ ಬೀಜ ಹುರಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಹುರಿದಿಟ್ಕೊಂಡಿರೋ ಅರ್ಧ ಕಪ್ಪು ಶೇಂಗಾ ಬೀಜನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿರೋ ಶೇಂಗಾ ಬೀಜನ ಒಂದು ಬೋಲಿ ತಕ್ಕೊಂಡಿರೋದು. ಇದೇ ಜಾರಿಗೆ ಈಗ ನಾವು ಹಸಿಮೆಣಸು ಹಾಕ್ಕೊಳ್ಳೋಣ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು. ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದು. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿರೋದು. ಎಣ್ಣೆ ಚೆನ್ನಾಗಿ ಕಾಯಲಿ. ಜೀರಿಗೆ ಹಾಕ್ಕೊಳ್ಳೋಣ, ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಹುರಿಯೋಣ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಪೇಸ್ಟ್ ಹಾಕ್ಕೊಳ್ಳೋಣ, ಹಸಿಮೆಣಸಿನ ಪೇಸ್ಟು. ಕಾಲು ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಉಪ್ಪು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡುವಾಗ ಉಪ್ಪು ಸೇರಿಸಿರೋದು ನೋಡಿಬಿಟ್ಟು ಹಾಕ್ಕೊಳ್ಳಿ ಉಪ್ಪು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಸ್ವಲ್ಪ ಹುರ್ಕೊಳ್ಳೋಣ. ಹಸಿಮೆಣಸಿನ್ಕಾಯ್ದು ಹಸಿ ವಾಸನೆ ಹೋಗಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಿದೆ. ಹುರಿದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿರೋಂಥ ಶೇಂಗಾ ಬೀಜದ ಪೌಡರ್ ಹಾಕ್ಕೊಳ್ಳೋಣ. ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡೋಣ.
ಇದು ನೀವು ಈ ಚಟ್ನಿ ನೀವು ಜೋಳದ ಕಡುಬಲ್ಲದೆ ರೊಟ್ಟಿ, ಚಪಾತಿ, ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಕಡುಬು ಜೊತೆಗೆ ಇದನ್ನು ಮೊಸರು ಹಾಕ್ಕೊಂಡು ತಿನ್ಬೋದು, ಇಲ್ಲ ಸ್ವಲ್ಪ ತುಪ್ಪ ಬಳಸ್ಕೊಂಡು ತಿನ್ಬೋದು. ಇಲ್ಲಿ ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಹುಳಿ ಹಾಕ್ತಾ ಇಲ್ವಲ್ಲ, ಸಕ್ಕರೆ ಹಾಕಿ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಇದು. ನಾನು ಇಲ್ಲಿವರೆಗೂ ಚಟ್ನಿಗಳನ್ನ ಹುಳಿ ಬೆಲ್ಲ ಹಾಕಿ ಮಾಡಿರೋದು, ಇದು ಡಿಫ್ರೆಂಟ್ ಆಗಿದೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕಡುಬಿಗೆ ಚಟ್ನಿ ರೆಡಿಯಾಗಿದೆ. ಈಗ ಕಡುಬು ಮಾಡೋದು ನೋಡೋಣ. ಜೋಳದ ಹಿಟ್ಟಿನ ಕಡುಬಿಗೆ 2 ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡಿರೋದು. 1 ಕಪ್ಪು ನೀರು ಕುದಿಯೋಕ್ಕಿಡೋಣ. ನೀರು ಕುದೀತಾ ಇದೆ. ಈ ಥರ ಸ್ವಲ್ಪ ಹೋಲ್ ಮಾಡ್ಕೊಳ್ಳೋಣ. ಈ ಥರ ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇರಬೇಕು ನೀರು. ನೀವು ಜೋಳದ ರೊಟ್ಟಿಗೆ ಯಾವ ಥರ ಹಿಟ್ಟು ರೆಡಿ ಮಾಡ್ಕೊತೀರಲ್ಲ ಅದೇ ಥರನೇ ಕಡುಬಿಗೂ ಮಾಡ್ಕೊಳ್ಳೋದು. ಇದು ಶುಗರ್ನವರಿಗೆ ಒಳ್ಳೆಯದು, ತುಂಬ ಒಳ್ಳೆಯದಿದು. ಮತ್ತು ರೊಟ್ಟಿಗಿನ್ನೂ ಇದು ತುಂಬ ಸುಲಭ. ರೊಟ್ಟಿ ಮಾಡೋಕ್ಕೆ ಬೇಜಾರು ಅಂದವರು ಈ ಥರ ಕಡುಬು ಮಾಡಿಕೊಂಡು ಪಲ್ಯ, ಸಾಗು, ಸಾಂಬಾರು ಜೊತೆಗೂ ನೀವು ಈ ಕಡುಬು ತಿನ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಹದ ಬರೋವರೆಗೂ ನಾದ್ಕೊಳ್ಳೋಣ. ರೊಟ್ಟಿಗೆ ಹೇಗೆ ನಾದ್ತೀವಲ್ಲ ಅದೇ ಥರನೇ ನಾದ್ಕೊಳ್ಳೋಣ. ಮೊದಲು ಬಿಸಿನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ತುಂಬ ಬಿಸಿ ಇದೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ. ಒಂದೊಂದು ಟೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸರಿ ನೀರು ಹಾಕೋದು ಬೇಡ, ಕಡುಬು ಮಾಡೋಕ್ಕೆ ಬರಲ್ಲ ಅವಾಗ, ತುಂಬ ನೀರು ನೀರಾಯ್ತಂದರೆ. ಒಂದೊಂದು ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಿಡಿಯುತ್ತೆ, ಒಂದೊಂದು ಜೋಳದ ಹಿಟ್ಟು ಕಮ್ಮಿ ನೀರು ಹಿಡಿಯುತ್ತೆ. ಅದಕ್ಕೆ ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ನಾದಬೇಕು, ಅವಾಗ ಚೆನ್ನಾಗಿ ಹದ ಬರುತ್ತೆ. ನಾನು ಸುಮಾರು ಒಂದು 4-5 ಟೇಬಲ್ ಸ್ಪೂನಷ್ಟು ನೀರು ಬಳಸಿರ್ಬೋದು. ಈ ಥರ ಮಾಡೋದ್ರಿಂದ ಜಿಗಿ ಬರುತ್ತೆ, ಕಡುಬು ಚೆನ್ನಾಗಾಗ್ತವೆ. ರೊಟ್ಟಿ ಮಾಡ್ಬೇಕಾದ್ರೂ ಇದೇ ಥರನೇ ನಾದಬೇಕು ನೀವು.
ಚೆನ್ನಾಗಿ ನಾದ್ಕೊಂಡಿರೋ ಈ ಥರ ನೋಡಿ, ಸಾಫ್ಟಾಗಿ ಆಗಬೇಕು. ಟೋಟಲಾಗಿ ನಾನು ಒಂದು 7 ಟೇಬಲ್ ಸ್ಪೂನಷ್ಟು ನೀರು ಬಳಸಿರೋದು, ತಣ್ಣನೆ ನೀರು. ಈ ಥರ ಉಂಡೆ ಮಾಡ್ಕೊಳ್ಳೋಣ ನಿಂಬೆಕಾಯಿ ಗಾತ್ರದಷ್ಟು. ನೋಡಿ, ಈ ಸೈಜನ್ನು ಗೋಲಿ ಮಾಡ್ಕೊಂಡು ಇಟ್ಕೊಂಡಿರೋದು ಉಂಡೆ. ಈಗ ಕಡುಬು ಮಾಡೋಣ. ಕೈ ಸ್ವಲ್ಪ ನೀರು ಹಚ್ಕೊಳ್ಳೋಣ. ಈ ಥರ ನಿಧಾನಕ್ಕೆ ಬಟ್ಲು ಮಾಡ್ತಾ ಹೋಗೋಣ. ಮೆಲ್ಲಿಗೆ ಹೀಗೆ ಒತ್ತಾ ಹೋದರೆ ನೀಟಾಗಿ ಬಟ್ಲುಗಳು ರೆಡಿ ಆಗ್ತವೆ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದು, ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ಬೆಂದ ಮೇಲೆ ಸುಲಭವಾಗಿ ತೆಕ್ಕೊಳ್ಳೋಕೆ ಬರುತ್ತೆ. ಈಗ ಒಂದೊಂದೇ ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬೇಯಿಸ್ಕೊಳ್ಳೋಣ. 10 ನಿಮಿಷ ಆಗಿದೆ, ಕಡುಬು ಬೆಂದಿದೆ. ಸ್ವಲ್ಪ ತಣ್ಣಗಾದ ಮೇಲೆ ತೆಗೆಯೋಣ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.